ಇವತ್ತು ಒಂದು Accupressure ಪಾಯಿಂಟ್ ಬಗ್ಗೆ ಹೇಳ್ತೀನಿ. ಇದು ಎಲ್ ಎಲೆವೆನ್ ಅಂತ. ಕೈ ಈ ತರ ಇಟ್ಕೊಂಡಾಗ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿ ಮಧ್ಯೆ ಬರುತ್ತೆ. ಇಲ್ಲಿ ಇಲ್ಲಿ ಈ ಜಾಯಿಂಟು ಈ ಜಾಯಿಂಟ್ ಕೂಡುತ್ತಲ್ಲ, ಇಲ್ಲಿ ಮಧ್ಯೆ ಬರುತ್ತೆ. ಇಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು. ಈ ತರ ಪ್ರೆಸ್ ಮಾಡ್ಕೋಬೇಕು ಎರಡೂ ಕೈಯಲ್ಲಿ. ಈ ತರ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ, ತುಂಬಾ ಹೇಳ್ತಾರಲ್ಲ ವಾಮಿಟಿಂಗ್ ಬಂದಂಗೆ ಆಗುತ್ತೆ ಅಥವಾ ಸ್ಟ್ರೆಸ್ ಆಗುತ್ತೆ, ಏನಾದ್ರೂ ಫುಡ್ ತಿಂದ್ರೆ ನಂಗೆ ಆಗ್ತಾ ಇಲ್ಲ, ಮೆಂಟಲಿ ವೀಕ್ ಇರ್ತಾರೆ, ತುಂಬಾ ಯೋಚನೆಗಳನ್ನ ಮಾಡ್ತಾರೆ. ಆ ಯೋಚನೆಗಳನ್ನ ಹೊರಗಡೆ ಹಾಕ್ಲಿಕ್ಕೆ ತುಂಬಾ ಒಳ್ಳೆ ಪಾಯಿಂಟ್. ತುಂಬಾ ಹೇಳ್ತಾರೆ Depression ಅಲ್ಲಿ ಇರ್ತೀನಿ ಅಂತಾರಲ್ಲ, ಅಂತವ್ರು ಕೂಡ ಇದು ತುಂಬಾ ವರ್ಕ್ ಆಗತ್ತೆ. ಅದ್ರ ಜೊತೆಗೆ ಫ್ರೋಜನ್ ಶೋಲ್ಡರ್ ಹೇಳ್ತಾರೆ, ತುಂಬಾ ಜನ ಹಿಂಗೆ ಎತ್ತಕ್ಕಾಗಲ್ಲ, ಸ್ವಲ್ಪ ಎತ್ತುತ್ತಾರೆ ಮತ್ತೆ ಹಿಂದೆ ಹೋಗಲ್ಲ, ಈ ತರ ಎಲ್ಲ ಹೇಳ್ತಾರೆ. ಇದಕ್ಕೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಕೆಲವ್ರು ಹೇಳ್ತಾರೆ ಕಣ್ಣು ರೆಡ್ಡಿಶ್ ಆಗಿದೆ ಅಂತಾರೆ, ಮತ್ತೆ ಊದ್ಕೊಂಡಿದೆ ಅಂತಾರೆ, ಇದಕ್ಕೆಲ್ಲದಕ್ಕೂ ಕೂಡ ಇದು ವರ್ಕ್ ಆಗುತ್ತೆ. ಹೀಗೆ ತುಂಬಾ ಬೆನಿಫಿಟ್ಸ್ ಇದೆ. ಇದು ಒಂದ್ರಿಂದಾನೇ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಈ ತರ ನೀವು ಕ್ಲಾಸ್ಗಳನ್ನ ಅಟೆಂಡ್ ಮಾಡ್ಬೇಕಂದ್ರೆ ನಮ್ ನವೆಂಬರ್ ಫೋರ್ಟೀನ್ತ್ ಮಕ್ಕಳ ದಿನಾಚರಣೆ ದಿನ ನಮ್ದು Accupressure ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಎಲ್ಲರೂ ಕೂಡ ಜಾಯಿನ್ ಆಗಿ ಈ ತರ ತುಂಬಾ ವಿಷಯಗಳನ್ನ ತಿಳ್ಕೊಬಹುದು. ಅದ್ರ ಜೊತೆಗೆ ನಮ್ದು ಈ, ಈ ಬರುತ್ತಲ್ಲ ಈಗ ನೆಕ್ಸ್ಟ್ ನವೆಂಬರ್ ಅಥವಾ ನವೆಂಬರ್ ಎಂಡಿಂಗ್ ಅಥವಾ ಡಿಸೆಂಬರ್ ಅಲ್ಲಿ ಶುರು ಮಾಡ್ತಾರೆ. ಅದು ಟಿ ಎಂ ಕೋರ್ಸ್ ಅಂತ. ಟಿ ಇ ಎಂ ಅಂದ್ರೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ಸ್ ಅಂತ ಈ ಕ್ಲಾಸ್ ಶುರು ಆಗುತ್ತೆ. ಇದಕ್ಕೂ ಕೂಡ ಎಲ್ಲ ಜಾಯಿನ್ ಆಗಿ ಅದಕ್ಕೆ ಏನ್ ಬೆನಿಫಿಟ್ಸ್ ಅಂದ್ರೆ ಇದನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಈ ಕ್ಲಾಸ್. ಆ ಕ್ಲಾಸ್ ತಗೊಳ್ಳೋರಿಗೆ ಈ Accupressure ಕ್ಲಾಸ್ನ ಫ್ರೀಯಾಗಿ ಕೊಡ್ತಾರೆ. ಈ ಸದಾವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಧನ್ಯವಾದಗಳು.